ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಒಂದು ದೊಡ್ಡ ಡೆಸಿಷನ್ ಅನ್ನೇ ತಗೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಎಷ್ಟು ಎಷ್ಟು ಅಂತ ಸಹಿಸ್ಕೋತಾರೆ ಭಾಗ್ಯ. ತನ್ನ ತಂಗಿ ಪ್ರೀತಿ ಮಾಡಿದಾಳೆ, ಒಳ್ಳೆ ಹುಡುಗ ಅನ್ನೋ ಕಾರಣಕ್ಕೆ ಮದುವೆ ಮಾಡಿ ಕೊಡುವುದಕ್ಕೆ ಮುಂದಾಗ್ತಿರ್ತಕ್ಕಂತಹ ಭಾಗ್ಯ ಒಂದು ಕ್ಷಣ ಮದುವೆನೇ ಬೇಡ ಅಂತ ಹೇಳಿ ಹಿಂದೆ ಸರಿದು ಮಧು ಮಗಳನ್ನೇ ಚೌಟ್ರಿಯಿಂದ ಎಳ್ಕೊಂಡು ಹೋಗ್ತಿದ್ದಾರೆ. ಹಾಗಾದ್ರೆ ಈ ಒಂದು ಮದುವೆ ನಿಂತು ಹೋಗುತ್ತಾ ಅಥವಾ ಅದ್ದೂರಿಯಾಗಿ ಮದುವೆ ಆಗುತ್ತಾ? ಮದುವೆ ಮಾಡಿಸೋದಾದ್ರೆ ಬರ್ತಕ್ಕಂಥ ಆ ಒಂದು ಸ್ಪೆಷಲ್ ಗೆಸ್ಟ್ ಯಾರಾಗಿರ್ತಾರೆ? ಫೈನಲಿ ಲಕ್ಷ್ಮಿಯ ಎಂಟ್ರಿ ಆಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಸೂರ್ಯವಂಶಿ ಅವರು ಮದುವೆ ನಿಲ್ಲಿಸ್ತೀನಿ, ನನಗೆ ಮದುವೆ ಕರೆದಿಲ್ಲ, ಗಂಡನ್ ಬಿಟ್ಟು ಮದುವೆ ಮಾಡ್ತಾಳ ಇವಳು ಅಂತ ಸಿಟ್ಟಿಗೆದ್ದು ಅಲ್ಲಿಗೆ ಬರ್ತಾರೆ. ಕುಸುಮ ಅವರು ನೋಡಿದೆ ವೈಭವ ಸಾರಿ ವೈಷ್ಣವ ಹಾಗೆ ಕುಸುಮ ಇಬ್ರು ಕೂಡ ಸೇರಿಕೊಂಡು ಚೇರ್ಗೆ ಲಾಕ್ ಮಾಡ್ತಾರೆ, ಲಾಕ್ನ ಮಾಡಿಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಬೆಳಗ್ಗೆ ದಾರ ಮುಹೂರ್ತ ಇದೆ, ಮುಹೂರ್ತದ ಸಂಭ್ರಮಕ್ಕೆ ಭಾಗ್ಯ ರೆಡಿ ಆಗಿದ್ದಾರೆ. ಇದರ ನಡುವೆ ತಾಂಡವ ಸೌಂಡ್ ಕೇಳಿಸುತ್ತೆ, ಹೋಗಿ ಓಪನ್ ಮಾಡಿದ್ರೆ ತಾಂಡವ್ ಇರ್ತಾರೆ, ಗಂಟು ಬಿಚ್ಚುತ್ತಾರೆ. ಏನಿದು ನಿಮ್ಮ ಸ್ಥಿತಿ, ನೀವು ಹೇಗಿಲ್ಲಿ ಅಂತ ಕೇಳ್ತಿದ್ರೆ, ನೀನು ನಿಮ್ಮತ್ತೆ ಸೇರ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ರ, ಆದ್ರೂ ಕೂಡ ಗೊತ್ತಿಲ್ಲದೆ ಇರುವ ಹಾಗೆ ನಟಿಸ್ತಿದ್ಯಾ, ನನ್ನ ಹತ್ರ ನಿನ್ನ ಆಟ ನಡೆಯುವುದಿಲ್ಲ, ಗಂಡನ್ ಬಿಟ್ಟು ಮದುವೆ ಮಾಡ್ತೀನಿ ಅಂತ ಹೋಗಿದ್ಯಾ ಅಲ್ವಾ, ಅಂದಮೇಲೆ ಈ ಮದುವೆ ಹೇಗೆ ನಿಲ್ಲಿಸ್ತೀನಿ ನೋಡು ಅಂತ ಹೇಳಿ ಕಾಮತ್ ಹತ್ರ ಹೋಗಿದ್ದ. ಭಾಗ್ಯ ಬಗ್ಗೆ ತನ್ನ ತನ್ನ ಮನಸ್ಸಲ್ಲಿ ಇರ್ತಕ್ಕಂಥ ಭಾವನೆಗಳು ಎಲ್ಲವನ್ನ ಕೂಡ ಹೇಳ್ತಾರೆ. ಇದರಿಂದ ಕಾಮತ್ ಅವರು ಒಳ್ಳೆ ಕೆಲಸ ಮಾಡಿದ್ಯಪ್ಪ, ನನ್ನ ಮಗನ ಬದುಕು ಹಾಳಾಗ್ತಿತ್ತು ಅಂತ ಹೇಳಿ ಭಾಗ್ಯ ಕುಸುಮ ಅವ್ರನ್ನ ಜೋರು ಮಾಡಿ ಕರೀತಾರೆ. ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯುವುದಿಲ್ಲ ಅಂತ ಹೇಳ್ತಾರೆ. ಇದರಿಂದ ಭಾಗ್ಯ ಮತ್ತೆ ಕುಸುಮ ಕಂಗಾಲಾಗ್ತಾರೆ. ಕೈ ಮುಗ್ದು ಕೇಳ್ಕೂತದ ಕೇಳ್ಕೂತಿದ್ದಾರೆ, ದಯವಿಟ್ಟು ಈ ರೀತಿಯೆಲ್ಲ ಮಾತಾಡಬೇಡಿ ಅಂತ. ಇಲ್ಲಿ ನಮ್ಮ ಸೊಸೆ ಜೊತೆ ನಾವಿದ್ದೀವಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮಗ ಎಂಥವನು ಅಂತ, ದಯವಿಟ್ಟು ಅವನ ಮಾತನ್ನ ನಂಬಿ ದಯವಿಟ್ಟು ಈ ಒಂದು ಮದುವೆಯನ್ನ ಮುರಿಬೇಡಿ ಅಂತ ಕೈ ಮುಗ್ದು ಕೇಳ್ಕೂತಿದ್ದಾರೆ. ಇಲ್ಲಿ ಭಾಗ್ಯ ಕೂಡ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಬಟ್ ಯಾವುದೇ ಕಾರಣಕ್ಕೂ ಈ ಮದುವೆ ಸಾಧ್ಯವಿಲ್ಲ ಅಂತ ಕಾಮತ್ ಹೇಳ್ಬಿಡ್ತಾರೆ. ನಂತರ ಹೋಗಪ್ಪ, ಹೋಗಿ ಮದುವೆ ನಿಲ್ಲಿಸು ಅಂತ ತಾಂಡವನ್ನ ಕಳಿಸ್ತಾರೆ. ತಾಂಡವ್ ಹೋಗಿದ್ದೆ ಮದುವೆ ನಿಲ್ಸೋಕೆ ಮುಂದಾಗ್ತಿದ್ರೆ ಅಷ್ಟರಲ್ಲಿ ಕುಸುಮವರು ಹೋಗಿದ್ದೆ, ದಯವಿಟ್ಟು ಮಗ್ನ ಯಾಕಿಂತ ಕೆಲಸ ಮಾಡ್ತಿದ್ಯಾ ಅಂದಾಗ ಯಾಕೆ ಮಾಡ್ತಿದ್ದೀನಿ ಅಂತ ಗೊತ್ತಿಲ್ವಾ ಅಮ್ಮ ನಿನಗೆ, ನೀನು ನಿನ್ನ ಸೊಸೆ ಇಬ್ರು ಕೂಡ ಸೇರ್ಕೊಂಡು, ಸಾರಿ ಸಾರಿ ನಿನ್ನ ಮಗಳು ನೀನು ಇಬ್ರು ಕೂಡ ಸೇರ್ಕೊಂಡು ನನ್ನೇ ಮದುವೆ ಕರೀದ ಈ ಮದುವೆ ಮಾಡೋಕೆ ಮುಂದಾಗ್ತಿದ್ರೆ ಅದನ್ನ ನೋಡ್ಕೊಂಡು ನಾನು ಸುಮ್ಮನಿರ್ತೀನಿ ಅಂತ ಅನ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತಿದ್ದಾರೆ. ನಿಜವಾಗ್ಲೂ ನೀನು ಇಂಥ ಮನುಷ್ಯತ್ವ ಇಲ್ದಿರೋನು ಅಂತ ನನಗೆ ಗೊತ್ತಿರಲಿಲ್ಲ, ನೀನು ಇಂಥವ್ನು ಅಂತ ಗೊತ್ತಿದ್ದಿದ್ರೆ ಖಂಡಿತ ನೀನು ಹುಟ್ಟಾಗ್ಲೇ ನಿನ್ನ ಕತೆನ ಮುಗಿಸ್ಬಿಡ್ತಿದ್ದೆ. ಎಂಥ ಪಾಪಿ ಜನ್ಮ, ಪಾಪಿ ಮಗನಿಗೆ ಜನ್ಮ ಕೊಟ್ಬಿಟ್ಟೆ ನಾನು, ಈ ರೀತಿನೂ ಕೂಡ ಇರ್ತಾರ, ಎಂಥ ಪಾಪದ ಕೆಲಸ ಮಾಡೋಕೆ ನೀನು ಮುಂದಾಗ್ತಿದ್ಯಾ ಅನ್ನೋದು ನಿನಗೆ ತಿಳಿದಿದ್ಯಾ ಅಂತ ಹೇಳಿ ಕೇಳ್ತಿದ್ದಾರೆ ಇಲ್ಲಿ ಅಮ್ಮ ಕುಸುಮ ಅವರು. ಸರಿ ಆಯಿತು, ಸುಮ್ಮನೆ ಯಾಕೆ ಏನೇನೋ ಮಾತಾಡ್ತಿದ್ಯಾ ಅಂತ ತಾಂಡವ ಹೇಳಿದಾಗ, ದಯವಿಟ್ಟು ಮಗ್ನ ನಾನು ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಈ ಒಂದು ಮದುವೆಯನ್ನು ನಡೆಸೋಕೆ ಬಿಟ್ಬಿಡು, ಯಾವುದೇ ರೀತಿಯಲ್ಲೂ ಕೂಡ ಮದುವೆ ನಿಲ್ಲಿಸ್ಬೇಡ ಅಂತ ಹೇಳ್ತಿದ್ರೆ, ಹೌದಾ ಸರಿ ಆಯಿತು, ನಾನು ನಿನ್ನ ಮಾತಿಗೆ ಒಪ್ಕೋತೀನಿ, ಆದರೆ ಒಂದು ಕಂಡೀಷನ್ ಇದೆ, ಈ ಮದುವೆ ನಾನು ನಿಲ್ಲಿಸಬಾರ್ದು, ಈ ಮದುವೆ ಆಗಲಿ ಅಂತ ಬಿಡಬೇಕು ಅಂದರೆ ನೀನು ಅಪ್ಪ ಇಬ್ಬರು ಕೂಡ ನನ್ನ ಜೊತೆ ಬರಬೇಕಾಗುತ್ತೆ ಭಾಗ್ಯ ಬಿಟ್ಟು ಅಂತ.
ಅದಂತೂ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ ಅಂತ ಹೇಳಿ ಕುಸುಮ ಅವ್ರು ಹೊರಟ್ರೆ ಮದುವೆ ನಿಲ್ಸೋಕ್ಕೂ ಸಾಧ್ಯ, ಮದುವೆ ನಿಲ್ಲಿಸದೆ ಸುಮ್ಮನಿರೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ತಾಂಡವ್ ಕೂಡ ಹೋಗ್ತಾರೆ. ಅಡುಗೆ ಮಾಡ್ತಿರೋ ಜಾಗಕ್ಕೆ ಹೋಗ್ತಾರೆ. ಹೋಗಿದ್ದೆ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ, ನಿಲ್ಲಿಸ್ಬಿಡಿ ಅಡುಗೆ ಕೆಲಸನ ಅಂತಾರೆ. ಅತ್ತ ಕಡೆ ಇವನ್ ಮ್ಯಾನೇಜರ್ ಮುಂದೆ ನಿಂತು ಎಲ್ಲ ರೀತಿಯ ಶಾಸ್ತ್ರಕ್ಕೆ ಪ್ರಿಪ್ರೇಷನ್ಸ್ ಮಾಡಿಸ್ತಿದ್ದಾರೆ. ಯಾವುದೇ ರೀತಿಯಲ್ಲೂ ಈ ಮದುವೆ ನಡೆಯೋದೆಲ್ಲ ಬಿಟ್ಟು ಬಿಡಿ, ನಿಲ್ಲಿಸ್ಬಿಡಿ ಅಂತ ಹೇಳಿದ್ರೆ ಇವ್ನು ಯಾವಂದೋ ಮಾತು ಕಟ್ಕೊಂಡು ನಾವು ಯಾಕೆ ಮಾಡಬೇಕು, ಇವನ್ ಮಾತಿಗೆ ಯಾರು ಬೆಲೆ ಕೊಡ್ತಾರೆ, ಸುಮ್ಮನೆ ನಡಿ ಕೆಲಸ ಮಾಡು ಅಂತ ಇವನ್ ಮ್ಯಾನೇಜರ್ ಅವರ ಅಸಿಸ್ಟೆಂಟ್ಸ್ಗೆ ಹೇಳ್ತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ತಾಂಡವ ಏನು ಅನ್ಕೊಂಬಿಡ್ತಾರೆ, ಎಲ್ಲರೂ ಎಷ್ಟು ಹೇಳಿದ್ರು ಕೂಡ ಕೇಳ್ತಿಲ್ವಲ್ಲ ಅಂತ ಅನ್ಕೊಂಡು ಬರ್ತಿದ್ದಾರೆ. ನಂತರ ಕಾಮತ್ ಅವ್ರ ಜೊತೆನೆ ಭಾಗ್ಯ, ಕುಸುಮ ಎಲ್ಲರೂ ಕೂಡ ಇದ್ದಾರೆ, ಓಲ್ ಫ್ಯಾಮಿಲಿ. ಈ ಕಡೆ ಕಾಮತ್ ಅವ್ರು ಬಂದಿದ್ದ ಏನಪ್ಪ ಆಯ್ತು, ಮದ್ವೆ ನಿಲ್ಸಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ತಾಂಡವ್ ಅದು ಮದುವೆ ನಿಲ್ಸೋಕೆ ಅಂತ ಹೋದ್ರೆ ಯಾರೂ ನನ್ನ ಮಾತಿಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ನೋಡಿದ್ಯಾ, ಕೆಲ್ಸಗಾರ್ರೆ ನಿನ್ನ ಮಾತಿಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ ಅಂದಮೇಲೆ ನಾನು ಹುಡುಗನಪ್ಪ ಹೇಗೆ ರೆಸ್ಪೆಕ್ಟ್ ಮಾಡಲಿ, ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಸೋಕೆ ನಿನ್ನಿಂದ ಸಾಧ್ಯ ಇಲ್ಲ ಅಂತಾರೆ. ಏನು ಸರ್ ಮಾತಾಡ್ತಿದ್ರ, ಭಾಗ್ಯ ಸರಿ ಇಲ್ಲ ಸರ್, ಅವಳದೇ ಇದರಲ್ಲಿ ಬೆಳೆದಿರ್ತಕ್ಕಂಥ ಪೂಜಾ ಸಂಸ್ಕಾರ ಕೂಡ ಸರಿ ಇಲ್ಲ, ಖಂಡಿತ ನಿಮ್ಮ ಮನೆಯನ್ನು ನುಚ್ಚು ನೂರು ಮಾಡಿಬಿಡ್ತಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಅರ್ಥ ಮಾಡಿಸ್ಲಿಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ತಾಂಡವ ಆದ್ರೆ ಇಲ್ಲಿ ಕಾಮತ್ ಅವ್ರು ಮಾತ್ರ ನೀನೇನು ಅರ್ಥ ಮಾಡಿಸ್ಬೇಕಾಗಿಲ್ಲ, ನೀನೇನು ಭಾಗ್ಯ ಏನು ಎಲ್ಲ ನನ್ಗೆ ತುಂಬ ಚೆನ್ನಾಗಿ ಗೊತ್ತದ, ಸುಮ್ಮನೆ ಹೊರಟೋಗು ಇಲ್ಲಿಂದ ಅಂತಾರೆ. ಬಟ್ ತಾಂಡವ ಹೋಗದೆ ಇದ್ದಾಗ ಒಂದಲ್ಲ ಎರಡಲ್ಲ ಮೂರು ಸತಿ ಕಪ್ ಕಪಾಳಕ್ಕೆ ಬಾರಿಸ್ತಾರೆ. ನಂತರ ಅಲ್ಲಿರ್ತಕ್ಕಂಥ ಸರ್ವೆನ್ಸ್ ಹತ್ರ ಬಂದಿದ್ದೆ ಇವನನ್ನ ಒಳಕ್ ಇಟ್ಕೊಂಡು ಹೋಗಿ ಹೊರಗಡೆ ಡಬ್ಬಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ನ ಇಟ್ಕೊಂಡು ಎಳ್ಕೊಂಡು ಹೋಗ್ತಿದ್ದಾರೆ ಸರ್ವೆಂಟ್ಸ್. ಆತ ಕಡೆ ಆದೀಶ್ವರ್ ಬರ್ತಿದ್ದಾರೆ. ಈ ಕಡೆ ಎಳ್ಕೊಂಡು ಹೋಗ್ತಿರೋದನ್ನ ಹಿಂದೆಯಿಂದ ಗಮನಿಸ್ತಾರೆ ಆದೀಶ್ವರ. ಆದ್ರೆ ನಡುವೆ ಇದ್ದ ಕಡೆ ತಾಂಡವ್ನ ಕುತ್ತಿಗೆ ಪಟ್ಟೆ ಹಿಡಿದು ದೇವಸ್ಥಾನದಿಂದ ಹೊರಗಡೆ ಹಾಕೇ ಬಿಡ್ತಾರೆ ಸರ್ವೆಂಟ್ಸ್. ಜೊತೆಗೆ ಯಾರಿರ್ಬೋದು, ಯಾರನ್ನ ಈ ರೀತಿ ತಳ್ಕೊಂಡು ಹೋಗಿದ್ದು ಅಂತ ಹೇಳಿ ಆದೀಶ್ವರ್ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಭಾಗ್ಯ ಜೊತೆ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಂತಹ ಹಿತ ಅಲ್ಲಿಗೆ ಬರ್ತಾರೆ. ಇವ್ರಿಗೆ ಸರಿಯಾಗೇ ಆಯ್ತು, ಮದ್ವೆ ನಿಲ್ಸೋಕ್ ಬಂದಿದ್ರು ಅನ್ಸುತ್ತೆ, ಇವ್ರಿಗೆ ಸರಿಯಾಗಿ ಶಾಸ್ತಿ ಆಗಿದೆ ಅಂತ ತಾಂಡವ್ ಬಗ್ಗೆ ಅನ್ಕೋತಾರೆ. ನಂತರ ಇಲ್ಲಿ ಆದೀಶ್ವರ್ ಮಾತಾಡೋ ಮಾತನ್ನ ಕೇಳಿದ್ದ ಅವರು ಬೇರೆ ಯಾರು ಅಲ್ಲ, ಭಾಗ್ಯ ಫಸ್ಟ್ ಹಸ್ಬೆಂಡ್ ಅಂತಾರೆ. ಏನಿದು, ಅವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂದಾಗ ಇನ್ಯಾಕೆ ಬಂದಿರ್ತಾರೆ, ಭಾಗ್ಯಗೆ ತೊಂದರೆ ಕೊಡೋದಕ್ಕೆ ಬಂದಿರ್ತಾರೆ. ನಿಜವಾಗ್ಲೂ ಕೂಡ ಆ ವ್ಯಕ್ತಿ ಜೀವನನೇ ಭಾಗ್ಯಗೆ ತೊಂದರೆ ಕೊಡೋದಾಗ್ಬಿಟ್ಟಿದೆ, ಯಾವಾಗ್ಲೂ ತೊಂದರೆ ಕೊಡೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಅಂತ ಹಿತ ಹೇಳ್ತಾರೆ. ಜೊತೆಗೆ ನಾನು ಕೋ ನೀವ್ಯಾರು ಅಂತ ಹೇಳಿ ಆದೀಶ್ವರ್ ಕೇಳಿದಾಗ ನಾನು ಹಿತ ಅಂತ ಸಿಟಿ ಆಫ್ ಹೋಟೆಲಲ್ಲೇ ಕೆಲಸ ಮಾಡ್ತಿರೋದು ಸರ್, ನನಗೆ ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಭಾಗ್ಯ ಕೂಡ ಇಲ್ಲೇ ಕೆಲಸ ಮಾಡ್ತಿದ್ರು, ಆದರೆ ಕನಿಕಾ ಮೇಡಮ್ ತುಂಬ ತೊಂದರೆ ಕೊಟ್ಟರು, ಅವ್ರ ಮೇಲೆ ಇಲ್ದಿರೋ ಆಪಾದನೆ ಹಾಕಿದ್ರು, ಅವ್ರು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೋತೀನಿ ಅಂದಾಗ ಅಸಿಸ್ಟೆಂಟ್ಸ್ನ ಕೆಲಸದಿಂದ ತೆಗಿತೀನಿ ಅಂದರು. ಹಾಗಾಗಿ ತಮ್ಮ ಅಸಿಸ್ಟೆಂಟ್ಸ್ಗೋಸ್ಕರ ಅವರು ಅವ್ರ ಕೆಲಸನ ಬಿಟ್ಕೊಟ್ಟು ಹೊರಟರು ಅಂತ ಹೇಳ್ತಾರೆ. ಇದು ಮಾತನ್ನು ಕೇಳಿ ಆದೀಶ್ವರ್ಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು, ಅಸಿಸ್ಟೆಂಟ್ಸ್ನ ಕೆಲ್ ಕೆಲಸ ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾಗ್ಯ ಕೆಲಸ ಬಿಟ್ಟು ಹೋದ್ರ ಅಂದಾಗ ಹೌದು ಸರ್, ಭಾಗ್ಯ ತುಂಬಾ ಅಂದ್ರೆ ತುಂಬಾ ಒಳ್ಳೆಯವರು ಅಂತ ಹಿತ ಹೇಳ್ತಾರೆ. ನಂತರ ಆದೀಶ್ವರ್ಗೆ ಅನ್ನಿಸ್ತದೆ, ಏನಪ್ಪಾ ಇದು ಭಾಗ್ಯ ಇಷ್ಟೊಂದು ಒಳ್ಳೆಯವರ, ಮತ್ತೊಬ್ರಿಗೋಸ್ಕರ ಕೆಲಸ ಬಿಟ್ಕೊಟ್ಟು ಹೋಗುವಷ್ಟು ಖಂಡಿತ ನಾನೇ ತಪ್ಪು ತಿಳ್ಕೊಂಡಿರ್ಬೋದು ಅನ್ಕೋತಿದ್ದಾರೆ. ಫೈನಲಿ ಲಕ್ಷ್ಮಿ ಮದುವೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮದುವೆ ಮನೆಗೆ ಬರ್ತದಾಗೆ ಲಡ್ಡು ನೋಡಿದ್ದ ಇಲ್ಲಿ ನಿಜವಾಗ್ಲೂ ಭಾಗ್ಯ ದಿಲ್ ಖುಷಿ ಆಗ್ತಿದ್ದಾರೆ. ಫೈನಲಿ ಇಲ್ಲಿ ಕಾಮತ್ತ ಹಾಗೆ ಭಾಗ್ಯ ತಂದೆ ಪಕ್ಕ ಪಕ್ಕದಲ್ಲೇ ಕೂತು ಮಾತಾಡ್ತಾ ಫೈನಲಿ ಎಲ್ಲ ರೀತಿಯ ಮದುವೆ ಸಿದ್ಧತೆಯನ್ನ ನೋಡ್ತಿದ್ದಾರೆ. ಧಾರಾ ಮುಹೂರ್ತದ ಸಮಯ ಬಂದಿದ್ದಾಯ್ತು. ಕಿಶ್ವನ ಹಸಮಣ ಮೇಲೆ ಕುತ್ಕೊಂಡಿದ್ದಾರೆ. ಇತ್ತ ಕಡೆ ಲಕ್ಷ್ಮಿ, ಕುಸುಮ ಅವರು ಹಾಗೆ ಸುನಂದ ಎಲ್ಲರೂ ಕೂಡ ಪೂಜಾನ ಸ್ಟೇಜ್ ಮೇಲೆ ಕರ್ಕೊಂಡು ಬರ್ತಿದ್ದಾರೆ ಧಾರಾ ಮುಹೂರ್ತಕ್ಕೆ. ಅಷ್ಟರಲ್ಲಿ ಭಾಗ್ಯ ಬರ್ತಿದ್ದಾರೆ. ಏನಾಯ್ತು ಏನು ಗೊತ್ತಿಲ್ಲ. ಇಷ್ಟೊತ್ತು ಸುಮ್ಮನಿದ್ದಂತಹ ಭಾಗ್ಯ ರೆಬಲ್ ಆಗಿದ್ದಾರೆ, ಖಡಕ್ ಆಗಿದ್ದಾರೆ. ಹಸುಮಣೆ ಮೇಲೆ ಹೋಗೋಕ್ಕೂ ಮುನ್ನನೇ ಇಲ್ಲಿ ಯಾವುದೇ ಕಾರಣಕ್ಕೂ ಹಸುಮನೆಗೆ ಹೋಗೋದು ಬೇಡ ಪೂಜಾ, ಈ ಮದ್ವೆ ನಡೆಯೋದಿಲ್ಲ ಅಂತಿದ್ದಾರೆ. ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದಾಳೆ ಪೂಜಾ. ಆದ್ರೂ ಕೂಡ ಅಕ್ಕನ ಮಾತಿಗೆ ಹೋಗೊಡ್ತಿದ್ದಾಳೆ. ಫೈನಲಿ ಲಕ್ಷ್ಮಿ ಯಾರೇ ಎಷ್ಟೇ ಟ್ರೈ ಮಾಡಿದ್ರು ಕೂಡ ನಡೀರಿ ಎಲ್ಲ ಹೋಗೋಣ ಅಂತ ಮದುವೆ ಮನೆಯಿಂದಾನೆ ಇಲ್ಲಿ ಪೂಜಾ ಕೈ ಹಿಡ್ಕೊಂಡು ಎಲ್ಲರನ್ನೂ ಕೂಡ ಹಿಡ್ಕೊಂಡು ಹೋಗ್ತಿದ್ರ. ಇಲ್ಲಿ ಸುನಂದವರು ತಡೆಯೋಕೆ ಟ್ರೈ ಮಾಡ್ತಾರೆ, ಇಲ್ಲಮ್ಮ ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯಲ್ಲ ಅಂತ ಭಾಗ್ಯ ಹೇಳ್ತಾರೆ. ಇತ್ತ ಕಡೆ ಆದೀಶ್ವರ್ ಕೂಡ ಭಾಗ್ಯ ತುಂಬಾ ಒಳ್ಳೆಯವರು, ನಾನೇ ತಪ್ಪು ತಿಳ್ಕೊಂಡಿದ್ದ, ನಿಜವಾಗ್ಲೂ ಅವ್ರಿಗೆ ದುಡ್ಡಿನ ಮೇಲೆ ಆಸೆ ಇದ್ದಿದ್ರೆ ನಮ್ಮನೇಲಿ ಅವಳು ನೆಮ್ಮದಿ ಆಗಿರಲ್ಲ ಅಂತ ವಿಷಯ ಗೊತ್ತಾಗಿದ್ದೆ ತಡ ಖಂಡಿತವಾಗ್ಲೂ ಕೂಡ ದುಡ್ಡಿನ ಮೇಲೆ ಮೋಹ ಇದ್ದಿದ್ರೆ ಅದು ಯಾವ್ದನ್ನ ಕೂಡ ಪರಿಗಣಿಸದೆ ಮದುವೆ ಮಾಡಿಸ್ಬಿಡ್ತಿದ್ರು. ಬಟ್ ಅವ್ರಿಗೆ ದುಡ್ಡಿನ ಮೇಲೆ ಮೋಹ ಇಲ್ಲ, ಅದೇ ಕಾರಣಕ್ಕೆ ನನ್ನ ತಂಗಿಯ ಮನೇಲಿ ಚೆನ್ನಾಗಿರಲ್ಲ ಅಂತ ಹೇಳಿ ಮದುವೆ ನಿಲ್ಲಿಸಿ ಹೋಗ್ತಿದ್ದಾರೆ. ಅಂದಮೇಲೆ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಿಲ್ಲ ಈ ಮದುವೆ ನಡಿಲೇಬೇಕು. ನಾನೇ ಯಾವುದೋ ಹಳೆ ಘಟನೆ ಇಟ್ಕೊಂಡು ನನ್ನ ಬದುಕಿನಲ್ಲಿ ನಡೆದಿದ್ದೇ ಇಲ್ಲೂ ನಡೀತಿದೆ ಅನ್ಕೊಂಡು ಪೂರ್ವಗ್ರಹ ಪೀಡಿತನಾಗಿ ಈ ರೀತಿ ಎಲ್ಲ ಮಾಡಿ ಎಡವಟ್ಟು ಮಾಡಿಬಿಟ್ಟಿದ್ದೀನಿ. ಇಲ್ಲ, ಈ ಮದುವೆ ನಡಿಲೇಬೇಕು, ಯಾವುದೇ ಕಾರಣಕ್ಕೂ ಮದುವೆ ನಿಲ್ಲಬಾರ್ದು ಅಂತ ಆದೀಶ್ವರ್ ನಿರ್ಧಾರವನ್ನ ಮಾಡ್ತಿದ್ದಾರೆ. ಅತ್ತ ಕಡೆ ಭಾಗ್ಯ ಮದುಮಗಳನ್ನ ಕರ್ಕೊಂಡು ಮದುವೆ ಮನೆಯಿಂದ ಹೊರಡಬೇಕಾದ್ರೆ ಆದೀಶ್ವರ್ ಬಂದು ತಡೆದ, ಈ ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳಿ ಕ್ಷಮೆ ಕೇಳಿ ಭಾಗ್ಯ ಹತ್ರ ಪೂಜಾನೇ ನಮ್ಮ ಮನೆಗೆ ಬೆಸ್ಟ್ ಸೊಸೆ ಅಂತ ಹೇಳಿ ಎಲ್ಲರ ಸಮ್ಮುಖದಲ್ಲೂ ಆ ಒಂದು ಅದ್ಧೂರಿ ಮದುವೆಯಲ್ಲಿ ಅದ್ಧೂರಿಯಾಗಿ ಮದುವೆಯನ್ನ ಮಾಡಿಸ್ತಾರೆ ಆದೀಶ್ವರ್. ಫೈನಲಿ ಭಾಗ್ಯಗೆ ಆದೀಶ್ವರ್ ಫಿದಾ ಆಗಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಪೂಜಾ ಮದುವೆ ಆಯ್ತು, ಹಾಗಿದ್ರೆ ಭಾಗ್ಯಗೂ ಕೂಡ ಮತ್ತೊಮ್ಮೆ ಕಂಕಣ ಭಾಗ್ಯ ಸಿಗತ್ತಾ ಆದೀಶ್ವರಿಂದ? ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು.
ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣ.